ಇದು ಕೂಡ ಸಕ್ಕತ್ತಾಗಿ ಕಾಣ್ತಿದೆ ಹುಡಿ ಆಕ್ಸೆಸರೀಸ್ ಗೇರ್ ನಾಬಿಗೆ. ನೋಡ್ಬೋದು ಆಫ್ಟರ್ ಮಾರ್ಕೆಟ್ ಟೇಲ್ ಲೈಟ್ ನಿಮಗೆ ವೆಲ್ಕಮಿಂಗ್ ಫಂಕ್ಷನ್ ಜೊತೆಗೆ ಮೇ ಬಿ ಇದರಲ್ಲಿ ಡ್ಯಾಶ್ ಕ್ಯಾಮ್ರಾನು ಪ್ರೊವೈಡ್ ಮಾಡಿದ್ದಾರೆ ನೋಡ್ತಾ ಇರೋ. ಹೆಲೋ Auto Kannada, ನಮ್ಮ ಇನ್ನೊಂದು ವಿಡಿಯೋಗೆಲ್ಲರಿಗೂ ಸ್ವಾಗತ. ಯೂಶಲಿ ನಮ್ಮ ಚಾನಲಲ್ಲಿ ಕಾರ್ ರಿವ್ಯೂಸ್ ನೋಡ್ತಿದ್ವಿ. ಯಾವ ಥರ ಕಾರ್ಸ್ ಅಪ್ಪ ಅಂದರೆ ಕಾರ್ಸ್ ಶೋರೂಮಲ್ಲಿ ಇರುವ ಕಾರ್ಸ್ ಅಂದರೆ ಸ್ಟಾಕ್ ಕಂಡೀಷನ್ ಇರುವ ಕಾರ್ ರಿವ್ಯೂಸ್ ನೋಡ್ತೀರಿ. ಆದರೆ ಫಾರ್ the first time ನಮ್ಮ ಚಾನಲಲ್ಲಿ ಒಂದು ಮಾಡಿಫೈಡ್ ವೆಹಿಕಲ್ನ ತಂದೀವಿ. ಯಾವುದಪ್ಪ ಅಂದರೆ ಅದ್ರ Mahindra Thar.
Girls with their nails done now. I think the girls with their nails done now. I think the girls with their nails done now. Girls with their
ಇದು ಆ್ಯಕ್ಚುಲಿ ರೇರ್ ವೀಲ್ ಡ್ರೈವ್. ನೋಡಬಹುದು ಸಖತ್ತಾಗಿ ಮಾಡಿಫಿಕೇಶನ್ ಆಗಿದೆ. ಇದರಲ್ಲಿ ಸಣ್ಣ ಪುಟ್ಟ ಮಾಡಿಫಿಕೇಶನ್ ಅಲ್ಲ, ಹೆಡ್ಲೈಟ್ ಆಗಿರ್ಬೋದು, ಟೇಲ್ ಲೈಟ್ ಆಗಿರ್ಬೋದು, ಅಥವಾ ಸಣ್ಣ ಪುಟ್ಟ ಮಾಡಿಫಿಕೇಶನ್ ಅಲ್ಲ, ಕಂಪ್ಲೀಟ್ ಆಗಿ ಥಾರ್ನ ಚೇಂಜ್ ಮಾಡಿದ್ದಾರೆ. ಮುಂದೆ ವಿಡಿಯೋದಲ್ಲಿ ಇನ್ ಡೀಟೇಲ್ ಆಗಿ ಕಂಪ್ಲೀಟ್ ಆಗಿ ಹೇಳ್ತೀನಿ. ಇನ್ನು ಈ ಥಾರಿನ ಫಸ್ಟ್ ಆಫ್ ಆಲ್ ಕೀ ಬಂದ ವಿಷಯಕ್ಕೆ ಬಂದರೆ ನೋಡಿ, ಕೀನು ಕೂಡ ಚೇಂಜ್ ಮಾಡಿದ್ದಾರೆ, ಕವರ್ ಹಾಕಿದ್ದಾರೆ. ನೋಡ್ಬೋದು ನಿಮಗೆ ಗೋಲ್ಡ್ ಬಾರ್ಡರ್ ಫಿನಿಶ್ ಅಲ್ಲಿ. ಯೂಶಲಿ ನಿಮಗೆ ಬೇರೆ ತಾರಲ್ಲಿ ಸಿಗ್ಗಂಗೆ ಇದರಲ್ಲೂ ನಿಮಗೆ ಫ್ಲಿಪ್ ಕೀ ಸಿಗುತ್ತೆ. ಲಾಕ್ ಅನ್ಲಾಕ್ ಬಟನ್ ಹಾಗೂ ಬೂಟ್ನ ಅನ್ಲಾಕ್ ಮಾಡೋದಕ್ಕೆ ಬಟನ್ನ ಪ್ರೊವೈಡ್ ಮಾಡಿದ್ದಾರೆ. ಇನ್ನು ಈ ಕಾರಿನ ಫ್ರಂಟ್ ಪ್ರೊಫೈಲಲ್ಲಿ ಬಂದರೆ ನೋಡ್ತಿರ್ಬೋದು, ಈ ಕಾರ್ ಪ್ರೊಫೈಲಲ್ಲಿ ಏನು ಸ್ಟಾಕ್ ಇಲ್ಲ, ಕಂಪ್ಲೀಟಾಗಿ ಚೇಂಜ್ ಮಾಡಿದ್ದಾರೆ. ಫಸ್ಟ್ ಕಣ್ ಬೀಳದೆ ಗ್ರಿಲ್ಲಲ್ಲಿ ನೋಡ್ತಾ ಇರ್ಬೋದು, ಗ್ಲಾಸಿ ಬ್ಲ್ಯಾಕಲ್ಲಿ ನಿಮಗೆ ಆರೆಂಜ್ ಎಕ್ಸೆಂಟ್ ಜೊತೆಗೆ ಗ್ರಿಲ್ನ ಪ್ರೊವೈಡ್ ಮಾಡಿದ್ದಾರೆ. ನೋಡೋಕ್ಕೆ ಒಂಥರ ಮಿನಿ ಜೀಪ್ ವ್ರಾಂಗ್ಲರ್ ಥರ ಕಾಣುತ್ತೆ. ಇನ್ನು ಹೆಡ್ಲೈಟ್ ವಿಷಯಕ್ಕೆ ಬಂದರೆ ನೋಡ್ಬೋದು, ಇದರಲ್ಲೂ ನಿಮಗೆ ಪ್ರೊಜೆಕ್ಟರ್ ಹೆಡ್ಲೈಟ್ ಸೆಟಪ್ ಸಿಗುತ್ತೆ. ಇದು ಕೂಡ ಆಫ್ಟರ್ ಮಾರ್ಕೆಟ್ ಹಾಕ್ಸಿರುವ ಹೆಡ್ಲೈಟ್. ಇನ್ನು ನಿಮಗೆ ವೈಟ್ LED DRS ಸಿಗುತ್ತೆ. LEDನೂ ಕೂಡ ಆಫ್ಟರ್ ಮಾರ್ಕೆಟ್ ಹಾಕ್ಸಿರೋ ವೈಟ್ LED DRSನ ನೋಡ್ತಾ ಇರ್ಬೋದು. ಇನ್ನು ಈ ಕಾರಿನ ಬಂಪರ್ ವಿಷಯಕ್ಕೆ ಬಂದರೆ ಇದು ಫೈಬರ್ ಬಂಪರ್ ಅಲ್ಲ, ಮೆಟಲ್ ಬಂಪರ್ ನೋಡ್ತಿರ್ಬೋದು. ಇದ್ರ ಮೇಲೂ ಸಹ ನಿಮಗೆ ಕಾರಲ್ಲಿ ಕಂಪ್ಲೀಟ್ ಆಗಿ ಲೈಟಿಂಗ್ಸ್ನ ಆ್ಯಡ್ ಮಾಡಿದ್ದಾರೆ. ಇನ್ನು ನಿಮಗೆ ಆಫ್ ರೋಡಿಂಗ್ ಎಲ್ಲ ಹೋದಾಗ ವೆಹಿಕಲ್ ಎಮರ್ಜೆನ್ಸಿ ಇದ್ದಾಗ ನಿಮಗೆ ಪುಲಿನೂ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಫಾಗ್ ಲ್ಯಾಂಪು ಸಹ ನೋಡ್ಬೋದು, ಇದು ಕೂಡ ಪ್ರೊಜೆಕ್ಟರ್ ಇದೆ ಆರೆಂಜ್ ಎಕ್ಸೆಂಟ್ ಜೊತೆಗೆ ರಿಫ್ಲೆಕ್ಟರ್ ನೋಡ್ತಾ ಇರ್ಬೋದು. ಓವರ್ ಆಲ್ ಈ ಕಾರಿನಲ್ಲಿ ಫ್ರಂಟ್ ಪ್ರೊಫೈಲಲ್ಲಿ ಏನು ಸ್ಟಾಕ್ ಇಲ್ಲ. ಇನ್ನು ನೋಡ್ತಿರ್ಬೋದು ನಿಮಗೆ ಏರ್ ಇಂಟೇಕ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಇದು actually dumb air intake, functional ಅಲ್ಲ. ಇಲ್ಲೂ ಕೂಡ ನಿಮಗೆ ಲೈಟ್ ಪ್ರೊವೈಡ್ ಮಾಡಿದ್ದಾರೆ. ಇನ್ನು ಟಾಪಲ್ಲಿ ನೋಡ್ತಾ ಇರ್ಬೋದು, ನಿಮಗೆ ಏನು ಹಮ್ಮರ್ ಕಾರ್ಸಲ್ಲಿ ಬರುತ್ತಲ್ಲ ಅದೇ ಥರ ನಿಮಗೆ ಇದರಲ್ಲೂ ಕೂಡ ಸ್ಪ್ಲಿಟ್ ಆಗಿ ಲೈಟ್ಸ್ನ ಪ್ರೊವೈಡ್ ಮಾಡಿದ್ದಾರೆ ಆರೆಂಜಲ್ಲಿ. ನೋಡ್ತಿರ್ಬೋದು ಲೈಟ್ಸ್ ಈಗ ಆನ್ ಇದೆ.
ಇನ್ನು ನಿಮಗೆ ಥಾರಿನ ಲೆಫ್ಟ್ ಸೈಡಲ್ಲಿ ದೊಡ್ಡದಾದ ಆ್ಯಂಟಿನಾ ಕೂಡ ಪ್ರೊವೈಡ್ ಮಾಡಿದ್ದಾರೆ, ನೋಡ್ತಾ ಇರ್ಬೋದು. ಓವರ್ ಆಲ್ ಈ ಕಾರಿನ ಫ್ರಂಟ್ ಪ್ರೊಫೈಲಲ್ಲಿ ನಿಮಗೆ ರೋಡ್ ಪ್ರೆಸೆನ್ಸ್ ಅಂದರೆ ಸಖತ್ತಾಗಿದೆ. ದೂರ ದೂರಿಂದನೂ ಜನ ನೋಡ್ತಾರೆ ನಿಮಗೆ ಈ ಕಾರ್ ಹೊರಗಡೆ ತೊಗೊಂಡೋದಾಗ. ಇದು ಆಯಿತು ಈ ಕಾರಿನ ಫ್ರಂಟ್ ಪ್ರೊಫೈಲ್ ನೋಡ್ಬೋದು. ಈಗ ಬನ್ನಿ ಈ ಕಾರಿನ ಈಗ ಸೈಡ್ ಪ್ರೊಫೈಲಲ್ಲಿ ಹೋಗೋಣ, ಏನೇನೆಲ್ಲ ಚೇಂಜಸ್ ಮಾಡಿದರೆ ತಿಳ್ಕೊಳ್ಳೋಣ ಬನ್ನಿ.
3 days later.
ಈ ಕಾರಿನ ಸೈಡ್ ಪ್ರೊಫೈಲಲ್ಲಿ ಬಂದರೆ ನೋಡ್ತಾ ಇರ್ಬೋದು, ಫಸ್ಟ್ ಕಣ್ ಬೀಳೋದೇ ಅಲಾಯ್ ವೀಲ್ಸಲ್ಲಿ ನೋಡ್ತಾ ಇರ್ಬೋದು. ನಿಮಗೆ ಈ ಕಾರಿನಲ್ಲಿ 20 ಇಂಚಿನ ಅಲಾಯ್ಸ್ನ ಹಾಕಿದ್ದಾರೆ. ಇದು ಕೂಡ ಆಫ್ಟರ್ ಮಾರ್ಕೆಟ್ ಇನ್ಫಿನಿಟಿ ಕಂಪ್ನಿನ 20 ಇಂಚಿನ ಅಲಾಯ್ಸ್ ಪ್ರೊವೈಡ್ ಮಾಡಿದ್ದಾರೆ. ಇನ್ನು ಟೈರ್ ಸೈಜ್ ಬಂದರೆ ನಿಮಗೆ 32 into 12.5 ಆ 20 ಇಂಚಿನ ಟೈರ್ ಸಿಗುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಬ್ರಾಡ್ ಆಗಿದೆ ಈ ಟೈರ್ಸ್ ಅಂತ. ಇನ್ನು ನೋಡ್ತಾ ಇರ್ಬೋದು ಆ್ಯಂಟಿನ ಪ್ಲೇಸ್ಮೆಂಟ್, ಇದು ಕೂಡ ನಿಮಗೆ ಆಫ್ಟರ್ ಮಾರ್ಕೆಟ್ ಹಾಕ್ಸಿರುವ ಸ್ಟ್ಯಾಂಡ್.
A few moments later.
ಇದು ಎದಕ್ಕಪ್ಪ ಅಂದರೆ ಕಾರ್ ಹೈಟ್ ಇರೋದ್ರಿಂದ ನಿಮಗೆ ಏನಾದ್ರು ಮೇಲೆ ಕ್ಲೀನ್ ಮಾಡಬೇಕಾಗಿರ್ಬೋದು, ಮೇಲ್ವಟ್ಟು ಕ್ಲೀನ್ ಮಾಡಬೇಕಂದ್ರೆ ಇದು ಭಾಳ ಯೂಸ್ ಆಗುತ್ತೆ. ಇನ್ನು ನೋಡ್ತಾ ಇರ್ಬೋದು ನೀವು ಬ್ಲ್ಯಾಕಲ್ಲಿ ORVMs handle ಕೂಡ ನಿಮಗೆ ಚೇಂಜ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು ಒಂಥರ ನೋಡೋದಕ್ಕೆ ಕಾರ್ಬನ್ ಫೈಬರ್ ಫಿನಿಶಲ್ಲಿ ನಿಮಗೆ ಡೋರ್ ಹ್ಯಾಂಡಲ್ಸ್ನ ಪ್ರೊವೈಡ್ ಮಾಡಿದ್ದಾರೆ. ಇನ್ನು ಇದು ನೋಡ್ತಾ ಇರ್ಬೋದು, ಇದು ಆ್ಯಕ್ಚುಲಿ ಇದೆ ಅಲ್ಲ ಇವ್ರದೇ ಎಕ್ಸೆಸರೀಸ್, ಈ ಕಾರ್ ಓನರ್ ಅವ್ರದ್ದೇ ಎಕ್ಸೆಸರೀಸ್ ಶೋರೂಮ್ ಇದೆ. ಇವರು ಎಕ್ಸೆಸರೀಸ್ ಆಗಿರ್ಬೋದು, ಟೈರ್ಸ್ ಆಗಿರ್ಬೋದು, ಅಲೆವಿಲ್ಸ್ ಆಗಿರ್ಬೋದು, 3D wheel alignment ಆಗಿರ್ಬೋದು, ರ್ಯಾಪ್ ಆಗಿರ್ಬೋದು, ಆಲ್ಮೋಸ್ಟ್ ನಿಮಗೆ ಎಲ್ಲದೂ ಕೂಡ ಪ್ರೊವೈಡ್ ಮಾಡ್ತಾರೆ ಕಾರಿನ ಬಗ್ಗೆ. ನಿಮಗೆ ಯಾವುದೇ ಕಾರಿನ ಎಕ್ಸೆಸರೀಸ್ ಪಾರ್ಟ್ ಬೇಕಂದ್ರೆ ಇವರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಸ್ಕ್ರೀನ್ ಮೇಲೆ ಹಾಗೂ ಡಿಸ್ಕ್ರಿಪ್ಷನ್ ಎಲ್ಲ ಹಾಕಿರ್ತೀನಿ, ಚೆಕ್ ಮಾಡೋದು ಮರಿಬೇಡಿ. ನೋಡ್ಬೋದು ಮಾಸ್ಟರ್ ಟೆಕ್ ಆಟೋ ಅಂತ ಈ ಶೋರೂಮ್ನ ಹೆಸರು. ಇನ್ನು ಈ ಕಾರ್ ಹೈಟ್ ಕಾಣೋದಕ್ಕೆ ಮೇನ್ ಆದ ರೀಸನ್ ಏನಪ್ಪಾ ಅಂದ್ರೆ ನಿಮಗೆ ಫಸ್ಟ್ ಆಫ್ ಆಲ್ ಈ ಟೈರ್ ಏನ್ ನೋಡ್ತಿದ್ರೆ ಅಲ್ಲಿ 20 ಇಂಚ್ ಅಲೆವೆನ್ಸ್ ಟೈರು, ಮತ್ತೆ ಅದರ ಜೊತೆಗೆ ನಿಮಗೆ ಇದರಲ್ಲಿ ಸಸ್ಪೆನ್ಷನ್ ಅಪ್ಲಿಫ್ಟ್ ಕೂಡ ಇದೆ. ಹೌದು ವೀಕ್ಷಕರೇ, ಸಸ್ಪೆನ್ಷನ್ ಕೂಡ ಹೈಟ್ ಮಾಡ್ಸಿದ್ದಾರೆ. ನೋಡ್ಬೋದು ಎಷ್ಟು ಸಖತ್ತಾಗಿ ಕಾಣ್ತಿದೆ, ರೋಡ್ ಪ್ರೆಸೆನ್ಸ್ ಅಂದ್ರೆ ಸಖತ್ತಾಗಿದೆ ಕಾರಲ್ಲಿ.
No comments, no comments.
ಇನ್ನು ಈ ಕಾರಿನ ರೇರ್ ಪ್ರೊಫೈಲ್ ಅಲ್ಲಿ ಬಂದ್ರೆ ನೋಡ್ತಾ ಇರ್ಬೋದು, ಇಲ್ಲೂ ಕೂಡ ನಿಮಗೆ ಲೈಟ್ಸ್ ನ ಪ್ರೊವೈಡ್ ಮಾಡಿದ್ದಾರೆ. ಅಲಾಯ್ಸ್ ನೋಡ್ತಾ ಇರ್ಬೋದು, ಎಷ್ಟು ಸಖತ್ತಾಗಿ ಕಾಣ್ತಿದೆ. ಇನ್ನು ನಿಮಗೆ ಆಫ್ಟರ್ ಮಾರ್ಕೆಟ್ ಟೇಲ್ ಲೈಟು ಸಿಗುತ್ತೆ. ಇನ್ನು ನೋಡ್ಬೋದು ಆಫ್ಟರ್ ಮಾರ್ಕೆಟ್ ಟೇಲ್ ಲೈಟ್ ನಿಮಗೆ ವೆಲ್ಕಮಿಂಗ್ ಫಂಕ್ಷನ್ ಜೊತೆಗೆ ಸಖತ್ತಾಗಿ ತಿರುಗಿ ಲೈಟ್ ಆನ್ ಆಗುತ್ತೆ. ಇನ್ನು ನಿಮಗೆ ಇಲ್ಲೂ ಕೂಡ ನಿಮಗೆ ಲೈಟ್ನ ಆ್ಯಡ್ ಮಾಡಿದ್ದಾರೆ ಇವರು. ಇಲ್ಲೂ ಕೂಡ ನಿಮಗೆ ಕಾರ್ಬನ್ ಫೈಬರ್ ಫಿನಿಶಲ್ಲಿ ಡೋರ್ ಹ್ಯಾಂಡಲ್ಸ್ನ ಪ್ರೊವೈಡ್ ಮಾಡಿದ್ದಾರೆ, ನೋಡ್ತಾ ಇರ್ಬೋದು. ಆ್ಯಸ್ ಯೂಶುವಲ್ ನಿಮಗೆ ಬೇರೆ ತಾರ್ ಥರನೇ ಇದರಲ್ಲೂ ಕೂಡ ನಿಮಗೆ ಸೇಮ್ ಬೂಟ್ ಸ್ಪೇಸ್ ಸಿಗುತ್ತೆ. ನೋಡ್ಬೋದು, ಇಲ್ಲೂ ನಿಮಗೆ ಯಾವುದೇ ರೀತಿಯ ಚೇಂಜಸ್ ಇಲ್ಲ.
ಕಾರಲ್ಲಿ ಬಾಡಿ ಮತ್ತು ಇಂಜಿನ್ ಬಿಟ್ಟರೆ ಯಾವುದು ಸ್ಟಾಕ್ ಇಲ್ಲ, ಕಂಪ್ಲೀಟ್ಲಿ ಮಾಡಿಫೈಡ್ ಇದೆ. ನೋಡ್ಬೋದು, ಇಲ್ಲ ಎಲ್ಲ ಕಡೆ ಲೈಟಿಂಗ್ ಇದೆ. ರಿಫ್ಲೆಕ್ಟರ್ ಕೂಡ ಚೇಂಜ್ ಮಾಡಿಸಿ ಇಲ್ಲೂ ಕೂಡ ನಿಮಗೆ ಲೈಟ್ ಪ್ರೊವೈಡ್ ಮಾಡಿದ್ದಾರೆ, ನೋಡ್ತಾ ಇರ್ಬೋದು. ಇದು ಆಯಿತು ಈ ಕಾರಿನ ರೇರ್ ಪ್ರೊಫೈಲ್. ಬರೀ ಎಕ್ಸ್ಟೀರಿಯರ್ ಅಲ್ಲ, ಇಂಟೀರಿಯರ್ ಅಲ್ಲೂ ಕಂಪ್ಲೀಟ್ ಆಗಿ ಚೇಂಜ್ ಮಾಡಿದ್ದಾರೆ. ಏನೇನೆಲ್ಲ ಚೇಂಜಸ್ ಮಾಡಿದ್ದಾರೆ ತಿಳ್ಕೋಣ ಬನ್ನಿ. ಇನ್ನು ಈ ಕಾರಿನ ಇಂಟೀರಿಯರ್ ಅಲ್ಲಿ ಬಂದ್ರೆ ನಿಮಗೆ ಮೇನ್ ಆಗಿ ಕಾಣದೆ ಇದು ನೋಡ್ತಿರ್ಬೋದು, ಆಫ್ಟರ್ ಮಾರ್ಕೆಟ್ ಸೀಟ್ ಏನು ಹಾಕ್ಸಿದ್ದಾರೆ ಲೆದರ್ ಫಿನಿಶ್ ಅಲ್ಲಿ, ಡ್ಯೂಯಲ್ ಟೋನ್ ಅಲ್ಲಿ ನೋಡ್ತಾ ಇರ್ಬೋದು. ಸಖತ್ತಾಗಿದೆ ಸೀಟ್ಸ್ ನ ಒಳ್ಳೆ ಫಿನಿಶ್ ಜೊತೆಗೆ ಮಾಡಿದ್ದಾರೆ. ನೋಡ್ತಾ ಇರ್ಬೋದು, ಇವರ ಶೋರೂಮ್ ನ ನೇಮ್ ಬ್ರ್ಯಾಂಡಿಂಗ್ ಕೂಡ ಇಲ್ಲಿದೆ, ಲೋಗೋ ಕೂಡ ಇಲ್ಲಿ ಸೀಟ್ಸ್ ಅಲ್ಲಿ ಪ್ರೊವೈಡ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು, ನಿಮಗೆ ಆಮ್ರೆಸ್ಟ್ ಕೂಡ ಡ್ಯೂಯಲ್ ಟೋನ್ ಅಲ್ಲಿ ಪ್ರೊವೈಡ್ ಮಾಡಿದ್ದಾರೆ. ಕಾರಿನ ರೇರ್ ಸೀಟು ಕೂಡ ನೋಡ್ತಾ ಇರ್ಬೋದು, ರೇರ್ ಏನ್ ಮಾಡ್ತಿದ್ದಾರೆ, ಆಮ್ರೆಸ್ಟ್ ನ ಪ್ರೊವೈಡ್ ಮಾಡಿದ್ದಾರೆ ಎರಡು ಸೈಡ್ ಅಲ್ಲಿ. ಹೆಡ್ರೆಸ್ಟ್ ಕೂಡ ನೋಡ್ತಾ ಇರ್ಬೋದು, ಇದು ಕೂಡ ಡ್ಯೂಯಲ್ ಟೋನ್ ಅಲ್ಲಿ ಇದೆ ನಿಮಗೆ. ಇನ್ನು ಇಲ್ಲಿ ಮೇಲ್ ನೋಡ್ತಿರ್ಬೋದು, ನಿಮಗೆ ಸ್ಪೀಕರ್ ಪ್ಲೇಸ್ಮೆಂಟ್ಸ್ ಇದೆ. ಇದು ಕೂಡ ಲೈಟಿಂಗ್ ಜೊತೆಗೆ ಕಾರಲ್ಲಿ ಇಂಟೀರಿಯರ್ ಅಲ್ಲಿ ಕಂಪ್ಲೀಟ್ ಆಗಿ ಆಂಬಿಯಂಟ್ ಲೈಟಿಂಗ್ ನ ಪ್ರೊವೈಡ್ ಮಾಡಿದ್ದಾರೆ. ಬನ್ನಿ, ಈ ಕಾರ್ನ ಇಗ್ನಿಷನ್ ಆನ್ ಮಾಡಿ ತೋರಿಸ್ತೀನಿ ನಿಮಗೆ. ಇನ್ನು ಈ ಕಾರಲ್ಲಿ ಹತ್ತಕ್ಕಂತೂ ಭಾರಿ ಕಷ್ಟ, ಹಾಗಾಗಿ ನಿಮಗೆ ಸ್ಟ್ಯಾಂಡ್ ಪ್ರೊವೈಡ್ ಮಾಡಿದ್ದಾರೆ. ನೋಡ್ತಾ ಇರಬಹುದು ಈ ಕಾರಿನ. ಬನ್ನಿ ಇಗ್ನಿಷನ್ ಆನ್ ಮಾಡ. ಓಹೋ,
ಇದು ಆಕ್ಚುಲಿ ಚೆನ್ನಾಗಿರೋದು.
ನಿಮಗೆ IRVM ಕೂಡ ಇದೇ ಇದೆ. ಮೇ ಬಿ ಇದರಲ್ಲಿ ಡ್ಯಾಶ್ ಕ್ಯಾಮ್ರಾನು ಪ್ರೊವೈಡ್ ಮಾಡಿದ್ದಾರೆ, ನೋಡ್ತಾ ಇರ್ಬೋದು, ಅವೈಲೇಬಲ್ ಇದೆ. ಆ್ಯಸ್ ಯೂಶುವಲ್ ನಿಮಗೆ ನೋಡ್ತಾ ಇರ್ಬೋದು, ಟಿಕೆಟ್ ಹೋಲ್ಡರ್ನ ಪ್ರೊವೈಡ್ ಮಾಡಿದ್ದಾರೆ. ಎಲ್ಲೂ ಕೂಡ ವೆನಿಟಿ ಮಿರರ್ ಇದೆ. ಇದು ಆ್ಯಕ್ಚುಲಿ ಆ ಟಾಪು. AC vents ಕೂಡ ಚೇಂಜ್ ಮಾಡಿದ್ದಾರೆ. ಯಾವ ಜಿ ವ್ಯಾಗನ್ ಥರ ಸ್ಟೈಲಲ್ಲಿ ನಿಮಗೆ AC ವೆಂಟ್ಸ್ನ ಪ್ರೊವೈಡ್ ಮಾಡಿದ್ದಾರೆ. ಇಲ್ಲಿ ನೋಡಿ, ಆಮೇಲೆ ಲೈಟಿಂಗ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಸಖತ್ತಾಗಿ ಕಾಣ್ತಿದೆ. ಇನ್ನು ರಾತ್ರಿ ಅಂದರೂ ಇನ್ನೂ ಸಖತ್ತಾಗಿ ಕಾಣುತ್ತೆ. ನೋಡ್ತಾ ಇರ್ಬೋದು, ಇಲ್ಲೂ ನಿಮಗೆ ಥಾರ್ನ ಬ್ಯಾಡ್ಜಿಂಗ್ ಇದೆ. ಇದು ಕೂಡ ಲೈಟಿಂಗಲ್ಲಿ ಇಲ್ಲೂ ಕೂಡ ಸ್ವಲ್ಪ ಲೈಟಿಂಗ್ನ ಪ್ರೊವೈಡ್ ಮಾಡಿದ್ದಾರೆ. ಇನ್ನು ನೀವು ಏನು ಎಕ್ಸ್ಟೀರಿಯರ್ ಲೈಟಿಂಗ್ ನೋಡಿದಲ್ಲ, ಅದ್ರ ಪೂರ್ತಿ ಕಂಟ್ರೋಲ್ಸ್ನ ಇಲ್ಲಿ ಪ್ರೊವೈಡ್ ಮಾಡಿದ್ದಾರೆ, ನೋಡ್ತಾ ಇರ್ಬೋದು. ಆ್ಯಸ್ ಯೂಶುವಲ್ ನಿಮಗೆ ಬೇರೆ ಕಾರ್ಸಲ್ಲಿ ಸಿಗಂಗೆ ನಿಮಗೆ ಇದರಲ್ಲೂ ಸಿಗುತ್ತೆ. AC controls ಆಗಿರ್ಬೋದು. ಇನ್ನು ನಿಮಗೆ 6 ಸ್ಪೀಡ್ ಮ್ಯಾನ್ಯುವಲ್ ಟ್ರಾನ್ಸ್ಮಿಷನ್ ಜೊತೆಗೆ ಈ ಕಾರ್ ರೇರ್ ವೀಲ್ ಡ್ರೈವ್ ಇರೋದು ಆ್ಯಕ್ಚುಲಿ. ಇನ್ನು ಥಾರಲ್ಲಿ ನಿಮಗೆ 4 ವೀಲ್ ಡ್ರೈವ್ ಕೂಡ ಇದೆ. 6 ಸ್ಪೀಡ್ ಆಟೋಮೆಟಿಕ್ ಟ್ರಾನ್ಸ್ಮಿಷನ್ ಕೂಡ ಅವೈಲೇಬಲ್ ಇದೆ. ಇದು ಕೂಡ ಸಕ್ಕತ್ತಾಗಿ ಕಾಣ್ತಿದೆ. ಹುಡಿ ಆಕ್ಸೆಸರೀಸ್ ಗೇರ್ ನಾಬಿಗೆ ಕೂಲ್ ಕಾಣ್ತಿದೆ. ಇನ್ನು ವಿಂಡೋ ಕಂಟ್ರೋಲ್ಸ್ನ ನೋಡ್ತಾ ಇರ್ಬೋದು. ಇಲ್ಲಿ ಸ್ವಲ್ಪ ಸ್ಟೋರೇಜ್ ಸ್ಪೇಸ್ನ ಪ್ರೊವೈಡ್ ಮಾಡಿದ್ದಾರೆ. ಇನ್ನು ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಕೂಡ ನಿಮಗೆ ಆ್ಯಸ್ ಯೂಶುವಲ್ ಬೇರೆ ಥಾರ್ ಥರನೇ ಸಿಗುತ್ತೆ. ಅನಲಾಗ್ ಸ್ಪೀಡೋಮೀಟರ್ ಆಗಿರ್ಬೋದು, ಮತ್ತು ಬೇರೆ ಫ್ಯೂಚರ್ಸು ಕೂಡ ಪ್ರೊವೈಡ್ ಮಾಡುತ್ತೆ. ಇದು ನೋಡ್ತಾ ಇರ್ಬೋದು, ಟೈಮ್, ಎಷ್ಟು ಡಿಸ್ಟೆನ್ಸ್ ಎಲ್ಲ. ವೀಕ್ಷಕರೇ, ಇದರಲ್ಲಿ ಓವರ್ ಆಲ್ ನಿಮಗೆ ಒಂದು 5ರಿಂದ 6 ಲಕ್ಷ ಮಟ್ಟ ಅಷ್ಟಕ್ಕೊಂದು ಮಾಡಿಫಿಕೇಶನ್ ಇದೆ. ನೀವೇ ವಿಡಿಯೋ ನೋಡಿರ್ಬೋದು, ಸಖತ್ತಾಗಂದ್ರೆ ಸಖತ್ತಾಗಿ ಮಾಡಿಫೈ ಮಾಡಿದ್ದಾರೆ. ರೋಡ್ ಪ್ರೆಸೆನ್ಸ್ ಅಂತ ನೋಡ್ತಾ ಇರ್ಬೋದು. ಕಾಲೇಜ್ ಸ್ಟೂಡೆಂಟ್ಸ್ ಅಗ್ಲಗ್ಲ ತಿರುಗಿ ತಿರುಗಿ ನೋಡ್ತಿದ್ದಾರೆ ಕಾರಿಗೆ.
ವೀಕ್ಷಕರೇ, ಇದು ಆಯಿತು ಈ ಕಾರಿನ ಸಂಪೂರ್ಣ ಮಾಹಿತಿ. ನೋಡ್ಬೋದು ನೀವೇ ಎಷ್ಟೆಲ್ಲ ಎಕ್ಸೆಸರೀಸ್ನ ಹಾಕಿದ್ದಾರೆ ಈ ಕಾರಿನಲ್ಲಿ. ಕಂಪ್ಲೀಟ್ ಆಗಿ ಮಾಡಿಫೈಡ್ ಇದೆ. ನಿಮಗೆ ಈ ಥಾರ್ ಹೇಗೆ ಅನಿಸ್ತು ಕಮೆಂಟ್ ಸೆಕ್ಷನಲ್ಲಿ ದಯವಿಟ್ಟು ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಧನ್ಯವಾದಗಳು.